ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳು ನನ್ನ ಹೆಸರು ಸೌಮ್ಯ ಆರೀಸ್ ನಾನು ಕುಣಿಗಳನ್ನ ಜಿ ಜಿ ಪಿ ಬಂದಿದ್ದೇನೆ ನಾನು ಮಾಡುತ್ತಿರುವ ಪಾತ್ರ ಅಂಬೆ ಸಾಲ್ವ ಭೀಷ್ಮ ಈ ಮೂರು ಮಹಾಭಾರತದ ಪಾತ್ರಗಳು ಇಲ್ಲಿ ನಿಂತರೆ ಅಥವಾ ಕೂತರೆ ಅಂಬೆ ಇಲ್ಲಿ ನಿಂತರೆ ಭೀಷ್ಮ ಇಲ್ಲಿ ನಿಂತರೆ ಸಾಲ್ವ ಸಂದರ್ಭ ಭೀಷ್ಮನಿಂದ ತೊರೆದಾಂಬೆಯು ಪ್ರೇಮ ವಂಚಿತರಾದ ಸಂದರ್ಭವನ್ನು ನಾನು ಇಲ್ಲಿ ವ್ಯಕ್ತಪಡಿಸುತ್ತಿದ್ದೇನೆ ಕಳೆದುಕೊಂಡದ್ದನ್ನು ಪಡೆದೇ ಪಡೆಯುತ್ತೇನೆ ಕಳೆದುಕೊಂಡದ್ದನ್ನು ಪಡೆದೇ ನಾನು ಮದುವೆಯಾಗುವುದಾದರೆ ನನ್ನನ್ನು ಗೆದ್ದು ತಂದ ಭೀಷ್ಮನನ್ನು ನಾನು ದೇವ ವ್ರತದ ಭೀಷ್ಮನೆಸಿದ್ದೇನೆ ತನ್ನ ಲೋಕೋತ್ತರ ಪ್ರತಿಜ್ಞೆಯಿಂದ ತಂದೆಗಾಗಿ ಹೆಣ್ಣನ್ನು ತರುವಲ್ಲಿ ತಾನೇ ಹೆಣ್ಣುಗಳಿಂದ ದೂರವಾದೆ ಇಗೋ ನಿನ್ನ ಮನದ ಅಂತರಂಗವನ್ನು ಅರಳಿಸಿದ ಸಾಲ್ವನಲ್ಲಿಗೆ ತೆರಳು ಆತ ನೀ ಬರುವ ದಾರಿಯಲ್ಲಿ ಹೂ ಚೆಲ್ಲುತ್ತಾ ಕಾದಿರಬಹುದು ಹ್ಮ್ ಏನು ನಿಜ ಕನಸುಗಳ ಕುಸಿದಿದೆ ನಿನಗಾಗಿ ಮೀಸಲಿಟ್ಟ ನನ್ನ ಅಂತರಂಗದ ಕಡ ಮುಚ್ಚಿದೆ ಇಲ್ಲ ಸಾಲ್ವನಲ್ಲಿ ಅವಕಾಶವಿಲ್ಲ ಬೀಸುವನಿಂದ ತೊಳೆದೊಂಬೆಗೆ ಅವಕಾಶವಿಲ್ಲ ನೀನು ಹೂವಿನಿಂದ ಹೂವಿಗೆ ಹಾಲ ಬಹಳ ನರಕವಾಯಿತು ಹೃದಯದ ಭಾಷೆ ಅರ್ಥವಾಗ ನಾವು ಪಶು ನೀನು ಪಶು ನೀನು ನಿನ್ನೆ ವರ್ತನೆಯಿಂದ ಹೆಣ್ಣು ಅಲ್ಲದ ಗಂಡವಲ್ಲದ ಮತ್ತೊಂದಾಗಿ ಬಂದು ನಿನ್ನನ್ನು ಕೊಂಡೇ ಕೊಲ್ಲುತ್ತೇನೆ ಮತ್ತೊಂದಾಗಿ ಬಂದು ನಿನ್ನನ್ನು ಕೊಂಡೇ ಕೊಲ್ಲುತ್ತೇನೆ ನಿನ್ನೆ ವರ್ತನೆಯಿಂದ ನಿನ್ನೆ ವರ್ತನೆಯಿಂದ ಹೆಣ್ಣು ಅಲ್ಲದ ಗಂಡು ಅಲ್ಲದ ಶಂಡನ ಷಂಡಲನ್ನೆನಿಸಿರುವೆ ನನ್ನ ಗುಳೆದಿರುವುದು ಇನ್ನೊಂದೇ ಆಸೆ ಮತ್ತೊಂದೇ ಆಸೆ ನನ್ನ ಹಾಗೆ ಆದ ನಿನ್ನ ಹಾಗೆ ಕಾಡುವುದು ಭೀಷ್ಮ ನಿನ್ನ ಹಾಗೆ ಕಾಡುವುದು ತೋರುತ್ತಿರುವ ಅಗ್ನಿಕೊಂಡದಲ್ಲಿ ಕುಳಿತು

নদ হ শাপ ভীষ্ম ಈಗ ಕೆಟ್ಟು ಕರಕಲಾಗಿ ಆಗುತ್ತಿದ್ದಾರೆ ನೋಡು ನೋಡ ನಿನ್ನನ್ನು ಬೆಳೆ ನನ್ನ ಶಾಬನ ಒರೆ ಧನ್ಯವಾದಗಳು